ರಿಯಲ್ ಸ್ಟಾರ್ ಉಪೇಂದ್ರ ಅವರ ಯುಐ ಸಿನಿಮಾದ ಟೀಸರ್ ರಿಲೀಸ್ ಆಗಿ ಸಖತ್ ಕ್ರೇಜು ಹುಟ್ಟುಹಾಕಿದೆ. ಇದರ ಬೆನ್ನಲ್ಲೇ ನಟ ಹುಬ್ಬಳ್ಳಿಯಲ್ಲಿ ಮಾದಕ ವಸ್ತು ವಿರೋಧಿ ಅಭಿಯಾನದಲ್ಲಿ ಭಾಗಿಯಾಗಿ ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ನಿಂದ ಹಮ್ಮಿಕೊಂಡಿದ್ದ ಜಾಗೃತಿ ಜಾಥಾದಲ್ಲಿ ನಟ ಭಾಗಿಯಾಗಿದ್ದಾರೆ. ಜೊತೆಗೆ ತಮ್ಮ ಸಿನಿಮಾದ ಮಾಸ್ ಡೈಲಾಗ್ ಬೇರೆ ಹೇಳಿದ್ದಾರೆ. ಹುಬ್ಬಳ್ಳಿಯ ಬಿವಿಬಿ ಕಾಲೇಜ್ ಕ್ಯಾಂಪಸ್ನಲ್ಲಿ ಪೊಲೀಸರಿಗೆ ಉಪೇಂದ್ರ ಮತ್ತು ಯುಐ ತಂಡ ಸಾಥ್ ನೀಡಿದ್ದಾರೆ. ಸದ್ಯ ಯುಐ ಸಿನಿಮಾ ಬಿಡುಗಡೆ ಪ್ರಚಾರದಲ್ಲಿ ನಟ ಉಪೇಂದ್ರ ಮತ್ತು ನಿರ್ಮಾಪಕ ಲಹರಿ ವೇಲು ಇದ್ದಾರೆ. ಸಿನಿಮಾ ಪ್ರಮೋಷನ್ ಮಧ್ಯ ಡ್ರಗ್ಸ್ ವಿರೋಧಿ ಅಭಿಯಾನದಲ್ಲಿ ಭಾಗಿಯಾಗಿದ್ದರು. ವಿದ್ಯಾರ್ಥಿಗಳಿಗೆ ಮಾದಕ ವ್ಯಸನಗಳ ಕುರಿತು ಜಾಗೃತಿ ಮೂಡಿಸಿ ತಿಳಿ ಹೇಳಿದರು ಉಪೇಂದ್ರ. ಬಿವಿಬಿ ಕ್ಯಾಂಪಸ್ನಿಂದ ತೋಳನಕೆರೆಯವರೆಗೆ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಬಿವಿಬಿ ಕಾಲೇಜ್ನಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ ಅವರು ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದ್ದು ಹೀಗೆ: ಇಷ್ಟೊಂದು ದೇವರುಗಳಿಗೆ ಹೇಳೋದೇನಿದೆ, ವಿದ್ಯಾರ್ಥಿಗಳನ್ನು ದೇವರು ಎಂದರು ಉಪ್ಪಿಯವರು. ಮನೆಯಲ್ಲಿ ಎಲ್ಲಾ ಒಳ್ಳೆಯ ವಿಚಾರವನ್ನೇ ಹೇಳಿರ್ತಾರೆ. ನಾವು ಏನ್ ತಗೋತೀವಿ ಅನ್ನೋದು ಮುಖ್ಯ. ನಿಮ್ಮೊಳಗಿನ ಆತ್ಮ ಪರಮಾತ್ಮನ ಮಾತು ಕೇಳಿ, ಬೇರೆ ಯಾರ ಮಾತು ಕೇಳೋದು ಬೇಡ. ನಿಮ್ಮೊಳಗಿನ ಒಬ್ಬ ನಾಯಕ ಇದ್ದಾನೆ, ಹೇ ಸುಮ್ಮನಿರಪ್ಪ ಅಂತ ನಾವು ಕೂರ್ಸಿರ್ತೇವೆ. ಎಲ್ಲದಕ್ಕೂ ನಿಮ್ಮಲ್ಲೇ ಉತ್ತರ ಇರುತ್ತೆ. ನಾನು ನನ್ನ ಮೊದಲ ಸಿನಿಮಾದಲ್ಲೇ ಹೇಳಿದ್ದೆ, "I am God, God is great" ಎಂದು. ವಿದ್ಯಾರ್ಥಿಗಳಿಗೂ "I am God, God is great" dialogue ಹೇಳಿಸಿದ್ದಾರೆ ಉಪ್ಪಿ. ಯುಐ ಟ್ರೈಲರ್ ನೋಡಿದ್ರ ನೀವೆಲ್ಲ? ಈಗ ವಾರ್ನರ್ಸ್ ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಬೆಲೆ ಜಾಸ್ತಿ ಎಂದು ಡೈಲಾಗ್ ಹೊಡೆದಿದ್ದಾರೆ ಉಪ್ಪಿ. ನಂತರ ತೋಳನಕೆರೆವರೆಗೆ ವಾಕಥಾನ್ ನಡೆದಿದೆ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಇಷ್ಟೊಂದು ದೇವರುಗಳಿಗೆ ಹೇಳೋದಕ್ಕೆ ಏನಿದೆ? ದೇವ್ರ ಕಣ್ಣು ಮುಂದೆ ಕಾಣಿಸೋದು ಇದೇ ತರ, ಇದೇ ದೇವರುಗಳು ನಿಜವಾಗ್ಲು. ಸೊ ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ, ಈ ಪ್ರಪಂಚದಲ್ಲಿರೋ ಪ್ರತಿಯೊಬ್ರು ಯುನೀಕ್, ಎಕ್ಸ್ಟ್ರಾಡಿನರಿ. ನೀವೆಲ್ಲ ಬರೆದಿಟ್ಕೊಂಬಿಡಿ, ಅದು ಗೊತ್ತಾಗೋದು ನಿಮ್ಮೊಬ್ರಿಗೆ. ನನಗ್ ಬೇಗ ಗೊತ್ತಾಯ್ತು, ನಾನು ಉಪೇಂದ್ರ ಅದೇ ನಾನು ಅನ್ಕೊಂಬಂದೆ, ಕರೆಕ್ಟಾ? ನಿಮಗ್ ಗೊತ್ತಾಗ್ಬಿಟ್ರೆ ನಾನು ಅನ್ಕೊಂಡು ಇಲ್ಲಿ ಇರ್ತೀರಾ, ಎಲ್ಲೆಲ್ಲೋ ಇರ್ತೀರಾ, ಓಕೆನಾ? ಇರ್ತೀರಾ? ಪ್ರಾಮಿಸ್ ಮಾಡಿ ಇವತ್ತು ನನ್ನೊಳಗಡೆ ನಾನು ಮಾತಾಡ್ಕೊಂತೀನಿ, ಒಳ್ಳೇದೇ ಮಾಡ್ತೀನಿ, ನಾನು ಹೀರೋನೇ, ನಾನು ಹೀರೋಯಿನ್ ಅನ್ಕೋಬೇಕು ನೀವೆಲ್ಲ, ಓಕೆನಾ? ಕೇಳಿದ್ದಕ್ಕೆಲ್ಲ ಓಕೆ ಸರ್, ಓಕೆ ಸರ್, ಆಯ್ತು ಸರ್, ಆಯ್ತು ಸರ್. ಇದು ಬಿಟ್ಬಿಡಿ, ಕ್ವಶನ್ ಮಾಡೋದು ಕಲ್ತ್ಕೊಳ್ಳಿ.